Hello friends, welcome back to Bullet Fairu channel. ಇದು twenty by thirty B D A west gate, north main door, four bedroom ಇರುವಂತಹ ಡೂಪ್ಲೆಕ್ಸ್ ಮನೆ. Address Banashankari six stage fourth ಬ್ಲಾಕಲ್ಲಿ ಬರುತ್ತೆ. ಈ ವಿಡಿಯೋದಲ್ಲಿ ಕೊನೆಯದಲ್ಲಿ ನಾನು ಪ್ರೈಸ್ನ ಮೆನ್ಷನ್ ಮಾಡಿದ್ದೀನಿ. ಫುಲ್ ಡೀಟೇಲ್ಸ್ಗೋಸ್ಕರ ಈ ಮನೆ ಕೊನೆ ತನಕ ನೋಡಿ. ಡೈರೆಕ್ಟಾಗಿ ಮನೆ ನೋಡಬೇಕಂದವರು ನನಗೆ ಕಾಂಟ್ಯಾಕ್ಟ್ ಮಾಡಿ.
Hello friends, welcome back to Bullet Fairu channel. ಇವತ್ತು ನಾನು ನಿಮಗೆ ಒಂದು ಡೂಪ್ಲೆಕ್ಸ್ ಮನೆನ ತೋರ್ಸೋಕೆ ಬಂದಿದ್ದೀನಿ. ಇದು ಇಪ್ಪತ್ತಕ್ಕೆ ಮೂವತ್ತು, twenty by thirty, west gate, north main door ಇರುವಂತಹ ಡೂಪ್ಲೆಕ್ಸ್ ಮನೆ. ಇದು ಬಿ ಡಿ ಎ ಆಗಿರುತ್ತೆ. ಆಮೇಲೆ Address ಬಂದು Banashankari six stage fourth block. ಮನೆ ಆಪೋಸಿಟೇ ನೀವು thirty feet wide tar road ನೋಡ್ತಾ ಇದ್ದೀರಾ. Single one and only building construction ಆಗಿರೋದು. ಅಕ್ಕಪಕ್ಕ ಇನ್ನೂ ಕನ್ಸ್ಟ್ರಕ್ಷನ್ ಯಾವುದೇ ಥರದ್ದು ಬಂದಿಲ್ಲ. ರಸ್ತೆ ನೋಡ್ತಾ ಇದ್ದೀರಾ, ವಿಶಾಲವಾಗಿ ವೈಡ್ ಆಗಿದೆ. ಗಾಡಿಗಳು ಬೇಕಾದ್ರೆ ಹೊರಗಡೆನೂ ಒಳಗಡೆನೂ ಪಾರ್ಕ್ ಮಾಡ್ಕೋಬೋದು. ಆ ಥರ ಇವರು ಫೆಸಿಲಿಟಿ ಮಾಡಿಕೊಟ್ಟಿದ್ದಾರೆ. ಇದು ಫ್ರಂಟ್ ಎಲಿವೇಶನ್ನು, ವೆಸ್ಟ್ ಗೇಟ್ ಆಗಿರುತ್ತೆ. ಒಳಗಡೆ ಹೋಗೋಣ. ಅಂದರೆ ಅದಕ್ಕಿಂತ ಮುಂಚೆ ನಿಮ್ಮ ಮನೆಯ ಕನಸಿನ ಹೆಸರು ಏನಾರು ಇದು ಬರೆಯೋ ಹಾಗಿದ್ರೆ ಈ ಕ್ಲ್ಯಾಂಡಿಂಗಲ್ಲಿ ಬರ್ಕೋಬೋದು. ಎಮ್ ಎಸ್ ಹೈ ಗೇಜ್ ಮೆಟಲಲ್ಲಿ ಮಾಡಿರುವಂಥ ಬಿಗ್ ಗೇಟ್ನ ಕೊಟ್ಟಿದ್ದಾರೆ. ಫೋಲ್ಡಬಲ್ಲು, ತ್ರೀ ಫೋಲ್ಡಬಲ್ ಆಗುತ್ತೆ. One by one ceramic tiles ಪಾರ್ಕಿಂಗಲ್ಲಿ ಕೊಟ್ಟಿದ್ದಾರೆ. ಹ್ಯೂಜ್ ಬಿಗ್ ಕಾರ್ ಎರಡು ನಿಲ್ಸ್ಕೊಂಡು ಟೂ ವೀಲರ್ಗಳ ಅಕ್ಕಪಕ್ಕ ನಿಲ್ಸ್ಕೋಬೋದು. ಅದಕ್ಕಿಂತ ಮುಂಚೆನೇ ನಮಗೆ ಕಾವೇರಿ ಪ್ರಾವಿಷನ್ ಏನಿದೆಯಲ್ಲ, ಇಲ್ಲಿ ಲೆಫ್ಟಲ್ಲಿ ಬರ್ತಿ ರೈಟಲ್ಲಿ ಬರುತ್ತೆ. Two by four vitrified tiles wall cladding ಕೊಟ್ಟಿದ್ದಾರೆ. ಝೀರೋ ಮೇಂಟೆನೆನ್ಸ್. ಗಾಡಿಗಳು ಎಲ್ಲ ತೊಳೆದ್ರೆ ಸಿಡಿಯೋದು ಅದೆಲ್ಲ ಆಗೋದಿಲ್ಲ. Maintenance easy. Full parking ಕೊಟ್ಟಿದ್ದಾರೆ. ಇನ್ ಕೇಸ್ ಫ್ಯೂಚರಲ್ಲಿ ಒಂದು ರೂಮ್ ಮಾಡ್ಕೊತೀನಿ ಅನ್ನೋ ಹಾಗಿದ್ರೆ ಈ ಭೀಮ್ಗೆ ಒಂದು ವಾಲ್ನ ಕಟ್ಕೊಂಡ್ರೆ ಒಂದು ಸಪ್ರೇಟ್ ರೂಮ್ ಕೆಳಗಡೆ ಆಗುತ್ತೆ. ನಿಮಗೆ ಚಾರ್ಜಿಂಗ್ ಸರ್ಕ್ಯೂಟ್ಗಳು ಎಲ್ಲ ನೋಡ್ತಿದ್ದೀರಾ, ವಾಲ್ ಪಾಯಿಂಟ್ಗಳೆಲ್ಲ ನೋಡ್ತಿದ್ದೀರಾ, ಅಲ್ಲಲ್ಲಿ ಕೊಟ್ಟಿದ್ದಾರೆ. ಬಿಗ್ ವಿಂಡೋ ಬರುತ್ತೆ ಆ್ಯಂಡ್ ಸೆಟ್ ಬ್ಯಾಕ್ ಬಿಟ್ಟಿದ್ದಾರೆ ಒನ್ ಆ್ಯಂಡ್ ಹಾಫ್ ಫೀಟು. ಅದಕ್ಕೆ ಹೋಗೋದಕ್ಕೆ ಬರೋದಕ್ಕೆ ಬಿಗ್ ಗೇಟ್ನ ಕೊಟ್ಟಿರೋದು, ಡೋರು ಮೆಟಲ್ ಗೇಟು. ಅಲ್ಲೇ ನಮಗೆ ಒಂದು Borwell ಕಾಣಿಸ್ತಾ ಇದೆ, ಒಳ್ಳೆ ನೀರು ಬಂದಿದೆ. ಹಾಗೆ ಇಲ್ಲಿ ನಮಗೆ sump ಬಂದಿದೆ, ಆರು ಸಾವಿರ ಲೀಟರ್ sump ಬರುತ್ತೆ. common toilet ಒಂದು ಸಿಗುತ್ತೆ ನಮಗಿಲ್ಲಿ. ಹಾಗೆ ಗ್ಯಾಸ್ ಪ್ರಾವಿಷನ್ ಸಿಗುತ್ತೆ. ಇದು ಇಷ್ಟು ಗ್ರೌಂಡ್ ಫ್ಲೋರಲ್ಲಿ ನೀವು ನೋಡ್ತಾ ಇರುವಂತಹ ನೋಟ ಆಗಿರುತ್ತೆ ಗೆಳೆಯರೆ. ಡೌಟೇ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಎಲೆಕ್ಟ್ರಿಕ್ ಮೀಟರು ಪರ್ಮನೆಂಟ್ ಆಗಿದೆ, ಅದು ಸ್ಟೇರ್ ಕೇಸ್ ಕೆಳಗಡೆ ಇಲ್ಲಿ ಸಿಗುತ್ತೆ. ಇದು ಇಷ್ಟು ನಮಗೆ ಗ್ರೌಂಡ್ ಫ್ಲೋರಲ್ಲಿರುವಂತಹ ಲುಕ್ಕು. ಮೇಲ್ಗಡೆ ಹೋಗೋಣ ಬನ್ನಿ. ಸ್ಟೇರ್ ಕೇಸ್ ಕೆಳಗಡೆ ಚಿಕ್ಕ ಪುಟ್ಟ ವಸ್ತುಗಳು ಇಟ್ಕೊಳ್ಳೋದಕ್ಕೆ ಸ್ಟೋರೇಜ್ನ ಮಾಡಿಕೊಟ್ಟಿದ್ದಾರೆ. ಲಪತ್ರ ಆ್ಯಂಟಿಸ್ಕಿಡ್ ಗ್ರಾನೈಟ್ನ ಕೊಟ್ಟಿದ್ದಾರೆ ಫ್ಲೋರ್ ಸ್ಟೇರ್ ಕೇಸಿಗೆ. ನಾಲ್ಕು ಅಡಿ ವೈಡ್ ಆಗಿದೆ. ಅದಕ್ಕೆ S S railings three naught four ಗೇಜಲ್ಲಿರುವಂತಹ S S ರೈಲಿಂಗ್ಸ್ನ attach ಮಾಡಿದ್ದಾರೆ.
ಆಪೋಸಿಟೇ two by four vitrified tiles with border. Safety wise ನಮಗೆ ಇಲ್ಲಿ ಎಮ್ ಎಸ್ ರೇಲಿಂಗ್ಸ್ನ ಮಾಡಿದ್ದಾರೆ. ಆ ಪಕ್ಕದಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗೋಕ್ಕಿಂತ ಮುಂಚೆನೇ ಇವರು ಎಮ್ ಎಸ್ ರೇಲಿಂಗ್ಸ್ನ ಸೇಫ್ಟಿ ವೈಸ್ ಇಲ್ಲಿ ಇಂಪ್ರೂವ್ ಮಾಡಿದ್ದಾರೆ. ಅಂದರೆ ಡೆಡ್ ಇನ್ವೆಸ್ಟ್ಮೆಂಟು ಪಕ್ಕ ಬಿಲ್ಡಿಂಗ್ ಬಂತಂದರೆ ಇದು ಎಲ್ಲ ಕ್ಲೋಸ್ ಆಗುತ್ತೆ. ನಾಲ್ಕು ಅಡಿ ವೈಡಾಗಿ ನಮಗೆ ಸ್ಟೇರ್ ಕೇಸ್ ಸಿಗ್ತಾ ಇದೆ. ಯಾವುದೇ ಎಷ್ಟೇ ಭಾರ ವಸ್ತುಗಳಿದ್ರು ಈಸಿಯಾಗಿ ಮೇಲ್ಗಡೆ ತೊಗೊಂಡು ಹೋಗ್ಬೋದು. ಕೆಳಗಡೆಯಿಂದ ಮೇಲ್ಗಡೆ ಲುಕ್ ಲೈಕ್ ಈ ಥರ ಬರುತ್ತೆ. ಅದೇ ಥರ ಮೇಲ್ಗಡೆಯಿಂದ ಕೆಳಗಡೆ ಒಂದು ಲುಕ್ ಈ ಥರ ಇದೆ. ಎಮ್ ಎಸ್ ಲೇಸರ್ ಕಟ್ಟಿಂಗಲ್ಲಿ ಮಾಡಿಸಿರುವಂತಹ ಶೀಟಲ್ಲಿ ಕೊಟ್ಟಿದ್ದಾರೆ ವೆಂಟಿಲೇಷನ್ಗೋಸ್ಕರ. ಹಾಗೆ P V C false ceiling ಮೇಲ್ಗಡೆ with L E D light. One side wall cladding two by four vitrified tiles with border ಇರುವಂಥದ್ದು. ಇದು ಮೇನ್ ಡೋರು ನಾರ್ತ್ ಫೇಸ್ ಬರುತ್ತೆ. ಇದು ಪ್ಯೂರ್ ಫಸ್ಟ್ ಕ್ವಾಲಿಟಿಯಲ್ಲಿ ಮಾಡಿರುವಂತಹ ಟೀಕ್ ವುಡ್ ಆಗಿರುತ್ತೆ. ಡೋರ್ ಒಂದು ಬ್ಯಾಲೆನ್ಸ್ ಇದೆ ಈ ಮನೆಗೆ. ಒಳಗಡೆ ಎಂಟ್ರಿ ಆಗೋಣ. ಒಳಗಡೆ ಎಂಟ್ರಿ ಆಗ್ತಾ ಇದ್ದಕ್ಕಿಂತ ಮುಂಚೆನೇ ನಮಗೆ ಸ್ಟೇರ್ ಕೇಸು ಅಂದರೆ ಬೆಡ್ರೂಮ್ಗಳಿಗೆ ಹೋಗೋದಕ್ಕೆ ಮಾಡಿಕೊಟ್ಟಿರುವಂಥದ್ದು. ಇದು ಈ ಕಡೆ ಪಾರ್ಟೇಷನ್ ಏನಿದೆಯಲ್ಲ ನಮಗಿದು ಹಾಲು, Big Hall. ಆಮೇಲೆ ಈ ಕಡೆ ಪಾರ್ಟೇಷನ್ ಏನಿದೆಯಲ್ಲ kitchen ರೂಮ್ದು. ಸೊ ನಾನು ನಮ್ಮ ರೈಟ್ ಸೈಡಲ್ಲಿ ಅಂದರೆ ಹಾಲ್ನ ಲುಕ್ನ ಫಸ್ಟು ತೋರಿಸ್ಕೊಡ್ತೀನಿ. Big Hall ಬರುತ್ತೆ, ವೆಂಟಿಲೇಷನ್ಗೆ ಬಿಗ್ ವಿಂಡೋ ಬರುತ್ತೆ. ಮೇಲ್ಗಡೆ P O P false ceiling, lighting and colourful job ಮಾಡಿ ಕೊಟ್ಟಿರುವಂಥದ್ದು. ಇಲ್ಲಿ ರೈಟ್ ಸೈಡಿಗೆ ನಂದು T V cabinet, heavy T V cabinet charcoal ಶೀಟಲ್ಲಿ finish ಮಾಡಿ ಕೊಟ್ಟಿದ್ದಾರೆ. ವಿತ್ ವಾಲ್ ಮೌಂಟ್ ಆಗಿರುತ್ತೆ ಇದು. ಹ್ಞೂ ಈ ಟಿ ವಿ ಕ್ಯಾಬಿನೆಟ್ ಆಪೋಸಿಟ್ಟಿಂದ ನಮಗೆ ಲುಕ್ ಈ ಥರ ಬರುತ್ತೆ. ಲೈಕ್ ಎಲ್ ಶೇಪಲ್ಲಿ ಬಿಗ್ ಸೋಫಾನ ಹಾಕೋಬೋದು ಈಸಿಯಾಗಿ. ಟಿ ವಿ ಆಪೋಸಿಟ್ಟಿಂದನೇ ಕಾಣಿಸುತ್ತೆ. ವಿಶಾಲವಾಗಿದೆ ಹಾಲು, ಡೌಟ್ ಇಲ್ಲ. ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ವಿಂಡೋ ಎಲ್ಲ ನಿಮಗೆ ವಾಸ್ಕಲ್ಗಳೆಲ್ಲ ಟೀಕ್ ವುಡ್ಡಿಂದ ಆಗಿರುತ್ತೆ. ಇದು ಒಂದು ಹಾಲ್ನ ಲುಕ್. ಮತ್ತು ಇಲ್ಲಿ ಕೆಳಗಡೆ ನಮಗೆ U P S point, stay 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 ಏನಾದರೂ ಸ್ಟೋರೇಜ್ ಏನಾದ್ರು ಮಾಡ್ಕೋಬೋದು. ಡೋರ್ ಒಂದು ಬಂದುಬಿಟ್ರೆ ನೆಕ್ಸ್ಟ್ ಲೆವೆಲ್ಲು. ಪ್ರತಿಯೊಂದಕ್ಕೂ ಡೋರ್ಗಳು ಬ್ಯಾಲೆನ್ಸ್ ಇದೆ. ಇದು kitchen ರೂಮ್ಗೆ ಒಳಗಡೆ ಎಂಟ್ರಿ ಆರ್ಚು, ಅಲ್ಲಿ ಹಿಚ್ಚಿಂಗ್ ಗ್ಲಾಸ್ ಬರುತ್ತೆ. ಇದ್ರ ಮೇಲ್ಗಡೆನೂ ಹಿಚ್ಚಿಂಗ್ ಗ್ಲಾಸ್ ಬರುತ್ತೆ. ಇದು ಅಡುಗೆ ಮನೆಯ ಎಂಟ್ರಿ ಆಗಿರುತ್ತೆ ಗೆಳೆಯರೆ. ಇಲ್ಲಿ ರೈಟ್ ಸೈಡಿಗೆ ವಿಶಾಲವಾದ ಒಂದು ಅಡುಗೆ ಮನೆ. ಮೇಲ್ಗಡೆ ಎಲ್ಲ ಓವರ್ ಹೆಡ್ ವಾರ್ಡ್ರೋಬರು ಸ್ಟ್ರೈಟ್ ಸ್ಲ್ಯಾಬ್ನ ಕೊಟ್ಟಿದ್ದಾರೆ. ಈ ಕಡೆ ಮಿಕ್ಸರ್, ಓವನು ಏನಾದ್ರು ಇಡೋದಕ್ಕೆ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಎಲ್ಲ ಸಾಫ್ಟ್ ಕ್ಲೋಸರ್ಸ್ ವಾರ್ಡ್ರೋಬರ್ಗಳಾಗಿರುತ್ತೆ. ಇದು pooja room. ಪೂಜಾ ರೂಮ್ಗೆ ವಾಸ್ತು ಪ್ರಕಾರ ಟಚ್ ಆಗಬಾರ್ದು ಅಂತ ಹೇಳಿ ಅಲ್ಲಿ ಗ್ಯಾಪ್ನ ಕೊಟ್ಟಿದ್ದಾರೆ. ಅಲ್ಲಿ ಸಿಂಕ್ ಬರುತ್ತೆ, ಮೆಷರ್ಮೆಂಟ್ ಕಟ್ ಮಾಡಿ ಕೊಡ್ತಾರೆ. ಬಿಗ್ ವೆಂಟಿಲೇಷನ್ಗೆ ವಿಂಡೋ ಹಾಕಿದ್ದಾರೆ. ಇದು utility ಆಗಿರುತ್ತೆ.
ಇಲ್ಲಿದ್ದ dining hall ಏರಿಯಾ ಒಂದು ನಾಲ್ಕು ಸೀಟ್ ಇರುವಂತಹ ಡೈನಿಂಗ್ ಟೇಬಲ್ನ ಇಟ್ಕೋಬೋದು. ಅದ್ರ ಮೇಲ್ಗಡೆ ಸಿಂಪಲ್ಲಾಗಿ ಮಾಡಿರುವಂಥ P O P false ceiling ಸಿಗುತ್ತೆ. ಯಾರು ಬಂದರು ಯಾರು ಹೋದ್ರು ಅಂತ ನೋಡೋದಕ್ಕೆ ಒಂದು ವೆಂಟಿಲೇಷನ್ಗೆ ವಿಂಡೋನ ಕೊಟ್ಟಿರುವಂಥದ್ದು. ಈ dining hall ಆಪೋಸಿಟಲ್ಲೇ ನಮಗೆ pooja room. ಪೂಜಾ ರೂಮಲ್ಲಿ ಒಬ್ಬರು ವಿಶಾಲವಾಗಿ ಕೂತ್ಕೊಂಡು ಪೂಜೆನ ಮಾಡ್ಬೋದು, ಡೌಟ್ ಇಲ್ಲ. ಇಲ್ಲೂ ಕೂಡ ಚಿಕ್ಕ ಪುಟ್ಟ ಕೆಲಸಗಳು ಪೆಂಡಿಂಗ್ ಇದೆ, ಫಿನಿಶ್ ಮಾಡಿಕೊಡ್ತಾರೆ. ಈ dining hall ಏರಿಯಾದಿಂದ ನೀವು ನಿಂತ್ಕೊಂಡು ನೋಡಿದರೆ ಪೂಜಾ ಸಾರಿ ಅಡುಗೆ ಮನೆ ಲುಕ್ಕು ಈ ಥರ ಬರುತ್ತೆ ಗೆಳೆಯರೆ. ಹಾಗೆ ನಾವು ಇಲ್ಲಿ ಒಂದು utility ಇದೆ, utility ಕೂಡ ತೋರಿಸ್ಕೊಡ್ತೀನಿ. ಎಮ್ ಎಸ್ ರೈಲಿಕ್ಸಿಂದ ಫುಲ್ ಕವರ್ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ನಿಮಗೆ ಪಾತ್ರೆಗಳೆಲ್ಲ ತೊಳೆಯೋದಕ್ಕೆ ಇಕ್ಕಟ್ಟಾಗ್ತಾ ಇದೆ ಅಂತಂದರೆ ಇಲ್ಲಿ ಸಿಂಕ್ ಇಟ್ಕೊಂಡು ಇಲ್ಲಿ ಬೇಕಾದ್ರೆ ತೊಳ್ಕೊಬೋದು. ಫುಲ್ ನಮಗೆ two by four vitrified tiles ಹಾಕಿದರೆ ಝೀರೋ ಮೇಂಟೆನೆನ್ಸ್ ಆಗಿರುತ್ತೆ. ಇದ್ರ ಹಿಂದ್ಗಡೆನೇ ನಮಗೆ ಇಲ್ಲಿ ಕಾಮನ್ ಬಾತ್ರೂಮೇ ಕೊಟ್ಟಿದ್ದಾರೆ, ಶವರ್ ಪಾಯಿಂಟ್ ಎಲ್ಲ ಕೊಟ್ಟಿದ್ದಾರೆ. ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಬರುತ್ತೆ, ವಿಶಾಲವಾಗಿದೆ, ದೊಡ್ಡದಾಗಿದೆ, ಡೌಟೇ ಇಲ್ಲ. This is ಒಂದು common bathroom look. Hundred percent ವಾಸ್ತು ಪ್ರಕಾರ ಕಟ್ಟಿರುವಂಥದ್ದು ನೋಡ್ತಾ ಇದ್ದೀರಾ. ತಿಳಿಸ್ಬಿಡ್ತೀನಿ. ಅಗ್ನಿಮೂಲೆಗೆ kitchen room, ದೇವ್ರ ಮನೆಗೆ ದೇವರು, common toilet ಎಲ್ಲ ವಾಸ್ತು ಹೊರಗಡೆನೇ ಬಂದಿರುವಂಥದ್ದು, ಡೌಟೇ ಇಲ್ಲ. Next level work. Okay ಗೆಳೆಯರೆ, ಇದು ಫಸ್ಟ್ ಫ್ಲೋರಲ್ಲಿ ಇರುವಂತಹ ಲುಕ್ ಆಗಿರುತ್ತೆ. ಮತ್ತೆ ನಾನು ಸ್ಟೇರ್ ಕೇಸ್ ಮೇಲ್ಗಡೆ ಹೋಗ್ತಾ ಇದ್ದೀನಿ, ಅಂದರೆ ಸೆಕೆಂಡ್ ಫ್ಲೋರ್ಗೆ ಬೆಡ್ರೂಮ್ ಇರೋ ಸ್ಥಳಕ್ಕೆ. ಇಲ್ಲಿದ್ದ ಎಸ್ ಎಸ್ ರೈಲಿಂಗ್ಸ್ನ ಕೊಟ್ಟಿದ್ದಾರೆ, ತ್ರೀ not four. ಮೇಲ್ಗಡೆಯಿಂದ ಲುಕ್ಕು ಈ ಥರ ಇದೆ ಗೆಳೆಯರೆ, ನೆಕ್ಸ್ಟ್ ಲೆವೆಲ್ ವರ್ಕು. ಹ್ಞೂ ಇಲ್ಲಿ ಎರಡು ಬೆಡ್ರೂಮ್ಗಳು ಬರುತ್ತೆ. ಆ ಎರಡು ಬೆಡ್ರೂಮ್ ಮಧ್ಯದಲ್ಲಿ ನಮಗೆ ಒಂದು ಸ್ಟಡಿ ಕ್ಯಾಬಿನೆಟ್ ಸಿಗುತ್ತೆ. ಸ್ಟಡಿ ಕ್ಯಾಬಿನೆಟ್ ಮೇಲ್ಗಡೆ P O P false ceiling. ನನ್ನ ರೈಟ್ ಸೈಡಿಗೆ ಒಂದು master bedroom, children bedroom ಬರುತ್ತೆ. ಆ ಎರಡಕ್ಕಿಂತ ಮುಂಚೆ ನಾನು ಸ್ಟೇರ್ ಕೇಸ್ನ ತೋರಿಸ್ಬಿಡ್ತೀನಿ ನಿಮಗೆ. ಲೈಕ್ ಈ ಥರ ಇರುತ್ತೆ. ಸಾರಿ, ತಪ್ಪಾಗಿ ಹೇಳಿದೆ, ಇದು ಚಿಲ್ಡ್ರನ್ ಬೆಡ್ರೂಮು, ಇದು ಮಾಸ್ಟರ್ ಬೆಡ್ರೂಮ್ ಆಗಿರುತ್ತೆ. ಫಸ್ಟ್ ನಾನು ನಿಮಗೆ ಮಾಸ್ಟರ್ ಬೆಡ್ರೂಮ್ನ ತೋರಿಸ್ಕೊಡ್ತೀನಿ. ಟೀ ಕುಡ್ ವಾಸ್ಕಲ್ಲು, ಡೋರ್ಗಳು ಪ್ರತಿಯೊಂದಕ್ಕೂ ಡೋರ್ಗಳು ಪೆಂಡಿಂಗ್ ಇದೆ. T V cabinet, T V cabinet ಹಿಂದ್ಗಡೆನೇ ಒಂದು ಅಟ್ಯಾಚ್ ಬಾತ್ರೂಮ್ ಈ ಬೆಡ್ರೂಮ್ದು. ಲೈಕ್ ಕಿಂಗ್ ಸೈಜ್ ಈಸಿಯಾಗಿ ಕಾಟ್ನ ಹಾಕ್ಕೋಬೋದು. ಸ್ಲೈಡಿಂಗ್ ವಾಟರ್ ಬಾರು ಸಿಂಪಲಾಗಿ ಮಾಡಿದ್ದಾರೆ. ಪೇಂಟಿಂಗ್ ವರ್ಕ್ ಎಲ್ಲ ಓಕೆ ಓಕೆ, ಬಟ್ ನೀವು ಬೇಕಂದರೆ ಚೇಂಜ್ ಮಾಡ್ಕೋಬೋದು. ಇನ್ನು ಪೇಂಟಿಂಗ್ ವರ್ಕ್ ಎಲ್ಲ ಇನ್ನೊಂದು ಕೋಟ್ ಪೇಂಟಿಂಗ್ ಪೆಂಡಿಂಗ್ ಇದೆ. ಡ್ರೆಸ್ಸಿಂಗ್ ಮಿರರು ಅಲ್ಲಿ ಬರುತ್ತೆ. ಇಲ್ಲಿ ಹ್ಯಾಂಡಲ್ಗಳೆಲ್ಲ ಪೆಂಡಿಂಗ್ ಇದೆ, ಅದು ಕೂಡ ಮಾಡಿಕೊಡ್ತಾರೆ. ಬಿಗ್ ವಿಂಡೋ ಬಂದಿದೆ, ಟೀ ಕುಡಲ್ಲಿ ಮಾಡಿರುವಂಥದ್ದು. ಬಾಲ್ಕನಿ ಬರುತ್ತೆ. ಆ್ಯಂಡ್ ಎರಡರ ಮಧ್ಯದಲ್ಲಿ, ಅಂದರೆ ಬಾತ್ರೂಮ್ ಮಧ್ಯದಲ್ಲಿ ಒಂದು ಟಿ ವಿ ಕ್ಯಾಬಿನೆಟು. ನೈಸ್. ಒಬ್ಬರು ಈಸಿಯಾಗಿ ಚೇರ್ ಹಾಕೊಂಡು ಕೂತ್ಕೋಬೋದು, ಆ ಥರ ಬಾಲ್ಕನಿನ ಪ್ರೊವೈಡ್ ಮಾಡಿದ್ದಾರೆ. Nice work.
ಬಾತ್ರೂಮ್ ಕೂಡ ವಿಶಾಲವಾಗಿದೆ. ಅದಕ್ಕೂ ವಾಸ್ಕಲ್ಲು ಟೀಕ್ ವುಡ್ಡಿಂದು ಬರುತ್ತೆ. ಎಲ್ಲ ವಾಲ್ ಮೌಂಟ್ ಕಮೋಡ್ ಆಗಿರುತ್ತೆ. Top to bottom two by four vitrified tiles ಕೊಟ್ಟಿರುವಂಥದ್ದು. ಓಕೆ, ಈಗ ಚಿಲ್ಡ್ರನ್ ಬೆಡ್ರೂಮ್ನ ತೋರಿಸ್ಕೊಡ್ತೀನಿ ಬನ್ನಿ. ಇದು ಚಿಲ್ಡ್ರನ್ ಬೆಡ್ರೂಮು, ಆಪೋಸಿಟೇ ಲಕ ಲಕ. ಹ್ಞೂ ಟಿ ವಿ ಕ್ಯಾಬಿನೆಟ್ಟು, ಒಂದು ಕ್ವೀನ್ ಸೈಜು ಕಾಟ್ನ ಆರಾಮಾಗಿ ಹಾಕ್ಕೋಬೋದು. ಲೈಕ್ ಈ ಥರ ಇದೆ. ಇದು ಬಾತ್ರೂಮು ಡೋರ್ ಕ್ಲೋಸ್ ಮಾಡಿದರೆ ಇನ್ನು ಗೊತ್ತೇ ಆಗಿಲ್ಲ, ಹಿಡನ್ ಬಾತ್ರೂಮ್ ಥರ ಆಗಿ ಹೋಗುತ್ತೆ ಅದು. Next level pink pink okay. ಇಲ್ಲಿ ಅಂದರೆ ಇಷ್ಟೇ ಸ್ಟೋರೇಜ್ ಹಿಂದ್ಗಡೆ, ವಾರ್ಡ್ರೋಬರ್ಗಳ ಹಿಂದ್ಗಡೆ ಬಾತ್ರೂಮ್ ಬರುತ್ತೆ ಚಿಲ್ಡ್ರನ್ ಬೆಡ್ರೂಮ್ಗೆ. ಇಲ್ಲಿ ಒಳಗಡೆ ಡ್ರೆಸ್ಸಿಂಗ್ ಟೇಬಲು, ಅದಕ್ಕೆ ತಕ್ಕಂಗೆ ಅಟ್ಯಾಚ್ ಬಾತ್ರೂಮ್ ಇಲ್ಲಿ ಬರುತ್ತೆ. Wall mount, top to bottom two by four vitrified tiles. Next level work. Door close ಮಾಡಿಬಿಟ್ರೆ ಗೊತ್ತೇ ಆಗೋದಿಲ್ಲ. ಓಕೆ, ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಫ್ಲೋರಲ್ಲಿ ಹೋಗೋಣ, ಏನು ಕೊಟ್ಟಿದ್ದಾರೆ ನೋಡೋಣ. ನಾನು ಮಾಡ್ತಾ ಇರೋ ವೀಡಿಯೋಗಳು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಮನೆ ತೊಗೊತೀನಿ ಅನ್ನೋರಿಗೆ ಶೇರ್ ಮಾಡಿ. ಇಲ್ಲೂ ಕೂಡ ನಿಮಗೆ ಒಂದು ಸ್ಟಡಿ ಕ್ಯಾಬಿನೆಟ್ನ ಕೊಟ್ಟಿದ್ದಾರೆ. ಇದು ಎರಡನೆಯ ಸ್ಟಡಿ ಕ್ಯಾಬಿನೆಟ್ ಆಗಿರುತ್ತೆ ಗೆಳೆಯರೆ. ವಿಡಿಯೋ ಯಾಕೆ ಅರ್ಜೆಂಟ್ ಮಾಡ್ತಾಯಿದ್ದೀನಿ ಅಂದರೆ, ನಾನು ತುಂಬ ಜನರಿಗೆ ಕೆಳಗಡೆ ಹೋಲ್ಡ್ ಮಾಡಿದ್ದೀನಿ, ಕೆಲಸ ನಡೀತಾ ಇದೆ, ನನಗೋಸ್ಕರ ಅವ್ರಿಗೆ ತೊಂದರೆ ಆಗೋದು ಬೇಡ, ಹಾಗಾಗಿ ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ಹ್ಞೂ ಇದು ಒಂದು ಗೆಸ್ಟ್ ಬೆಡ್ರೂಮು. ಗೆಸ್ಟ್ ಬೆಡ್ರೂಮ್ ನನಗೆ ತುಂಬ ಇಷ್ಟ ಆಯ್ತು ಆ್ಯಕ್ಚುಲಿ. ಈ ಕಲರ್ ಆಮೇಲೆ ಅದು ವರ್ಕಿಂಗ್ ಏನಿದೆಯಲ್ಲ ನೀಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಕಿಂಗ್ ಸೈಜ್ ಕಾಟ್ ಈಸಿಯಾಗಿ ಹಾಕ್ಕೋಬೋದು. ಡ್ರೆಸ್ಸಿಂಗ್ ಟೇಬಲು ಗ್ರೀನು ಗ್ರೀನು ಚೆನ್ನಾಗಿದೆ. Next level big T V cabinet ಇದಕ್ಕೂ ಕೂಡ ಸಿಗುತ್ತೆ. ಎರಡರ ಮಧ್ಯದಲ್ಲಿ ಇರುವಂಥದ್ದು ಒಂದು ಬಾತ್ರೂಮ್ ಬರುತ್ತೆ, ಒಂದು ಬಾಲ್ಕನಿ. ಹ್ಞೂ ಕೆಳಗಡೆ ನೋಡಿದಾರಲ್ಲ ಮಾಸ್ಟರ್ ಬೆಡ್ರೂಮ್ ಅದೇ ಥರ ಸೇಮ್ ಆ್ಯಸ್ it is ಬರುತ್ತೆ, ಡೌಟೇ ಇಲ್ಲ. ಹೊರಗಡೆ ಲುಕ್ಕು. ಓಕೆ, ಪ್ಲಸ್ ಪಾಯಿಂಟ್ ಏನಂತಂದರೆ ಈ ಮನೆಗೆ ಎಲ್ಲರೂ ಹೊರಗಡೆ ಸ್ಟೇಕೇಸ್ನ ಕೊಡ್ತಾರೆ, ಇವ್ರ ಮನೆ ಒಳಗಡೆನೂ ಕೊಟ್ಟಿದ್ದಾರೆ. ಈ ಮನೆಗೆ ಎಕ್ಸ್ಟ್ರಾ ಒಂದು ರೂಮ್ ಸಿಗುತ್ತೆ ನಮಗೆ. ಟೋಟಲ್ ನಾಲ್ಕು ಬೆಡ್ರೂಮ್ ಇರುವಂಥದ್ದು. ಇದು ಬೇಕಾದರೆ ನಾವು ಒಂದು ಹೋಮ್ ಥಿಯೇಟರ್ ಆಗಿ ಕನ್ವರ್ಟ್ ಮಾಡ್ಕೋಬೋದು, ಅಥವಾ ಮಲ್ಟಿಪರ್ಪಸ್ ಜಿಮ್ಮು, ಯೋಗ ಏನಕ್ಕಾದರೂ ಯೂಸ್ ಮಾಡ್ಕೋಬೋದು. ಇಲ್ಲಿ W P V C window ಬರುತ್ತೆ, ಅಲ್ಲಿ ಸ್ಲ್ಯಾಬ್ ಕೊಟ್ಟಿದ್ದಾರೆ, ನೀವು ಹೇಗಾದರೂ ಕನ್ವರ್ಟ್ ಮಾಡ್ಕೋಬೋದು. ನೆಕ್ಸ್ಟ್ ಲೆವೆಲ್ ಚೆನ್ನಾಗಿದೆ.
ಆಮೇಲೆ ಇಲ್ಲಿ ಟಾಪ್ ಫ್ಲೋರಲ್ಲಿ ಬಂದಿದ್ದೀನಿ. ಟಾಪ್ ಫ್ಲೋರಲ್ಲಿ ನಮ್ಗೆ ಏನಿದೆ ಅಂತಂದರೆ ಸ್ಕೈಲೈಟ್ ಕೊಟ್ಟಿದ್ದಾರೆ, ಅದು ಕ್ಲೋಸ್ ಮಾಡಿದ್ದಾರೆ. ಹಾಗಾಗಿ ಟಫನ್ ಗ್ಲಾಸ್ ಹಾಕೋದು ಒಂದು ಪೆಂಡಿಂಗ್ ಇದೆ, ಅದು ಹಾಕಿದರೆ ಇನ್ನೂ ಬೆಳಕು ಚೆನ್ನಾಗಿ ಬರುತ್ತೆ. ಬಿಗ್ ಎಮ್ ಎಸ್ ಗೇಟ್ನ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಒಂದು ಅನುಕೂಲ ಏನಂತಂದರೆ ಫುಲ್ ಸ್ಟೇರ್ಕೇಸ್ ಸಿಗ್ಬಿಡುತ್ತೆ ಈಸಿಯಾಗಿ. ಎರಡು ಪಾರ್ಟೇಷನ್ ಕೊಟ್ಟಿದ್ದಾರೆ, ಒಂದು ಈ ಕಡೆ, ಒಂದು ಈ ಕಡೆ. ಓಕೆ, ಮೇಲ್ಗಡೆ ತೌಸಂಡ್ ಲೀಟರ್ ಇರುವಂಥ ಸಿಂಟೆಕ್ಸ್ನ ಕೊಟ್ಟಿದ್ದಾರೆ. ಇಲ್ಲೇ ಬಟ್ಟೆ ಒಗೆಯೋದಕ್ಕೆ ಎಲ್ಲಾದರೂ ಕಲ್ಲು ಹಾಕ್ಕೊಡ್ತಾರೆ ನನ್ನ ಅಭಿಪ್ರಾಯ. ಡ್ಯಾಮ್ ಪ್ರೂಫ್ ಒಂದು ಪೇಂಟಿಂಗ್ ಮಾಡಿದರೆ ವರ್ಕ್ ಇಲ್ಲಿ ಮುಗ್ದೋಗ್ಬಿಡುತ್ತೆ. ಪ್ಲಂಬರ್ ವರ್ಕು, ಪೇಂಟಿಂಗ್ ವರ್ಕು ಅಲ್ಲಲ್ಲಿ ಪೆಂಡಿಂಗ್ ಇದೆ. ಓಕೆ, ಇದು ತೂರಹಳ್ಳಿ ಫಾರೆಸ್ಟ್ ಆಪೋಸಿಟು. ತುಂಬ ಮನೆಗಳಾಗಿದ್ದಾವೆ ಅಕ್ಕಪಕ್ಕ. ಆರ್ ವಿ ಇನ್ಸ್ಟಿಟ್ಯೂಟ್ ಕಾಲೇಜ್ ಅದು. Banashankari six stage four block ಏನಿದೆಯಲ್ಲ ಇದು ಗ್ರೇ ಕಲರಿಂದು. ಓಕೆ, ಫೈನಲ್ ಮ್ಯಾಟ್ರಿಗೆ ಬಂದಿದ್ದೀನಿ. Banashankari six stage fourth block, twenty by thirty, west gate, north main door, B D A ಆಗಿರುತ್ತೆ. Asking price one C R forty lakhs, ಒಂದು ಕೋಟಿ ನಲ್ವತ್ತು ಲಕ್ಷ, ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಮನೆ ನೋಡ್ಬೇಕಂದಲ್ಲಿ ದಯವಿಟ್ಟು ನಾನು ಕೊಟ್ಟಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಕರ್ಕೊಂಬಂದು ಮನೇನ ತೋರಿಸ್ತೀನಿ. ಫೋನಲ್ಲಿ ನೋಡೋದಕ್ಕೂ ಎದುರುಗಡೆ ನೋಡೋದಕ್ಕೂ ತುಂಬ ವ್ಯತ್ಯಾಸಗಳಿರುತ್ತೆ. ಇನ್ನು ನನ್ನ ಹೆಚ್ಚಿನ ವೀಡಿಯೋಗಳು ಬೇಕಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you.